ಬೇಗ ಮದ್ವೆ ಆಗೋಣ.
ಹಾಂ.
ಮದ್ವೆ ಆಗಿ ಒಂದ್ ಡಜನ್ ಮಕ್ಳು ಮಾಡ್ಕೊಂಡು ಟೆನ್ಷನ್ ಇಲ್ದಂಗೆ ಆತರ ಎಂಜಾಯ್ ಮಾಡೋಣ.
ಹಾಂ. ಹ್ಞೂ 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 ಮಕ್ಕಳು ಮಾಡ್ಕೊಂಡು ಎಂಜಾಯ್ ಮಾಡೋಕ್ಕಾಗಲ್ಲ ಬೇಬಿ.
ಮತ್ತೆ?
ಅಮ್ಮ ಮಮ್ಮ ಅಂತ ಬಡ್ಕೊತಿರ್ತಾವೆ, ಮಾಡೋಕ್ಕೆ ಬಿಡಲ್ಲ. ನಾನು ಪಕ್ಕ ಮಲ್ಕೊತೀನಿ, ಇಬ್ಬರು ಮಧ್ಯೆ ಮಲ್ಕೊತೀನಿ ಅಂತ ಅಡ್ಡ ಬರ್ತವೆ.
ಹ್ಮ್ ಹ್ಮ್.
ಹ್ಞೂ.
ಏನೇ ಆಗ್ಲಿ ಬೇಬಿ, ಮಕ್ಳು ಮಕ್ಳೇನೆ, ಮಕ್ಳಿಗೆ ಹಂಗೆಲ್ಲ ಅನ್ಬಾರ್ದು.
ಹೌದಾ?
ಬೇಗ ಮಕ್ಳು ಮಾಡ್ಕೊಳ್ಳೋಣ ಬೇಬಿ.
ಆಯಿತು ಬಿಡು, ಫಸ್ಟ್ ಮದುವೆ ಆಗೋಣ, ಆಮೇಲೆ ಮಕ್ಕಳು.
ಮಕ್ಳು ಬೇಡ ಬೇಗ.
ಈಗ ತಾನೇ ಮಾಡ್ಕೊಳ್ಳೋಣ ಅಂದೆ.
ಸುಮ್ನೆ ಅಂದೆ ನೋಡೋಣ ಅಂತ. ನೀನೇನು ಮದ್ವೆ ಆದ್ಮೇಲೆ ಮಕ್ಳು ಮಾಡ್ಕೊಳ್ಳೋಣ ಅಂತ ಅನ್ಬಿಟ್ಟಲ್ಲ ನಂದರಿಗೆನೆ, ಅದಕ್ಕೆ.
ಹಾಂ.
ಹ್ಮ್.
ಆಮೇಲೆ?
ಅಲ್ಲ ಬಂಗಾರಿ,
ಹ್ಞೂ.
ನಿನಗೆ
ಹಾಂ.
ಮೂಡ್ ಬಂದಾಗ ಏನ್ ಮಾಡ್ಕೊಂತೀಯ?
ನಾನಾ?
ಹಾ, ನೀನೇ ಇನ್ನೇನ್ ಪಕ್ಕದ ಮನೆಯವರು.
ಏನು ಮಾಡಲಿ ಬೇಬಿ, ಹಾಗೆ ಉಜ್ಜಿ ಉಜ್ಜಿ ಸಮಾಧಾನ ಮಾಡ್ಕೊಳ್ಳೋದು.
ಏನ್ ಬೇಬಿ?
ಉಜ್ಜಿ ಉಜ್ಜಿ ಸಮಾಧಾನ ಮಾಡ್ಕೊಳ್ಳೋದು.
ಉಜ್ಜಿ ಉಜ್ಜಿ ಸಮಾಧಾನ? ನನಗೆ ಏನೋ ಬೇರೆ ಕೇಳಿಸ್ತು.
ಹ್ಞೂ.
ಹ್ಮ್.
ಇಲ್ಲ ಅಂದರೆ?
ಹ್ಮ್, ಇಲ್ಲ ಅಂದ್ರೆ?
ನೀನು ಅನ್ನೋ ತನಕ ವೆಯ್ಟ್ ಮಾಡಿ.
ಅಷ್ಟೇನಾ?
ನಿನ್ನ ಹತ್ರ ರೊಮ್ಯಾನ್ಸ್ ಮಾಡಿ ಫೋನಲ್ಲಿ
ಹ್ಮ್ ಹ್ಮ್.
ಮಲ್ಕೊಳ್ಳೋದು.
ಹ್ಮ್.
ಹ್ಞೂ. ಏನಿಲ್ಲ ಬೇಬಿ, ನಂಗೆ ಮೂಡ್ ಬಂದಾಗ ನೀನು ವೀಡಿಯೋ ಕಾಲ್ ಮಾಡಿ ತೋರಿಸ್ಬಿಟ್ರೆ ಸಾಕು, ಸಮಾಧಾನ ಆಗ್ಬಿಡುತ್ತೆ.
ಸರಿ ಬಿಡು, ಆಯ್ತು.
ಹ್ಞೂ.
ನೀನ್ ಸರಿ ಇಲ್ಲ ನೀನು.
ಹೌದಾ?
ಹ್ಮ್.
ಯಾಕೆ?
ನನ್ ಫೀಲಿಂಗ್ಸ್ ಏನು ಬೆಲೆನೇ ಕೊಡಲ್ಲ ನೀನು.
ಫೀಲಿಂಗ್ಸಿಗೆ ಬೆಲೆ ಕೊಡ್ದಲೇ ಹಿಂಗೆ ಮಾಡ್ಕೊಂಬರ್ತಾಯಿದ್ದೀನ ಬೇಬಿ.
ಮಾಡ್ಬೇಕು ಡೈಲಿ ಒಂದೊಂದ್ ತರ ಮಾಡ್ಬೇಕು. ಯಾವಾಗ್ಲೂ ಮಾಡಿದ್ದನ್ನೇ ಮಾಡು. ಡೈಲಿ ಅನ್ನ ಸಾಂಬಾರೇ ತಿನ್ಬೇಕು. ಆಯ್ತು, ಅನ್ನ ಸಾಂಬಾರೇ ತಿನ್ನೋಣ ಅನ್ಕೋ, ಡೈಲಿ ಬೇಳೆ ಸಾಂಬಾರೇ ತಿನ್ನಕ್ಕಾಗುತ್ತಾ?
ಬೇರೆ ವೆರೈಟಿ ಮಾಡ್ತೀವಲ್ಲ ಬೇಬಿ.
ಯಾವಾಗ ಮಾಡಿದ್ಯಾ ಬೇಬಿ ನೀನು?
ಹ್ಞೂ, ಸುಮ್ಮನೆ ಇರು, ನಾನು ಇವಾಗ ಅವೆಲ್ಲ ಹೇಳೋಕ್ಕಾಗಲ್ಲ.
ಯಾಕೆ ಕೇಳಕ್ಕಾಗಲ್ಲ? ಏನ್ ನಾಚಿಕೆ ಅಂತದ್ದು ನಿನಗೆ?
ನೋಡಿ, ನಮಗೆ ಫಸ್ಟ್ ಫಸ್ಟ್ ಟೈಮು.
ಹ.
ಹಾ.
ಅದು ಬಿಟ್ಟರೆ ಇನ್ನೇನು ಗೊತ್ತಿರಲಿಲ್ಲ ಆ ಟೈಪ್ ಬಿಟ್ಟರೆ.
ಹೌದು.
ಆದರೆ ಇವಾಗ ಎಲ್ಲ ಥರ ಟ್ರೈ ಮಾಡ್ತೀವಿ ತಾನೇ?
ಹ್ಮ್.
ಹಾಂ.
ಹ್ಮ್, ಹೌದು, ಮಾಡ್ತೀವಿ.
ಮತ್ತು ಮತ್ತು ಮತ್ತೆ ಡೈಲಿ ಅನ್ನ ಸಾಂಬಾರು ಎಲ್ಲಿ ತಿಂತೀಯ?
ಅಂದ್ರೆ ನಾನು ಹೇಳಿದ್ ನಿನಗೆ ಅರ್ಥ ಆಗ್ಲಿಲ್ಲ ಬಿಡು.
ಹೇಳು ಏನು?
ಯಾವಾಗ್ಲೂನು ನಿನ್ ಮಾತೆ ಕೇಳಕ್ಕಾಗಲ್ಲ, ನನ್ ಮಾತ್ನು ಕೇಳು. ನನ್ಗೂ ಆಸೆ ಇರುತ್ತೆ, ಹಂಗ್ ಮಾಡು, ಹಿಂಗ್ ಹಿಂಗ್ ಮಾಡು ಅಂತ.
ನೀನು ಹೇಳ್ದಂಗೆ ಮಾಡ್ತೀನಲ್ಲೇ.
ಅರ್ಧಂಬರ್ಧ ಮಾಡಿ ಅರ್ಧಂಬರ್ಧ ಬಿಡೋದು, ಅದನ್ ಮಾಡಕ್ ನೀನ್ ಒಬ್ನೇ ಬೇಕಾ?
ಹಾಂ,
ಹೋಗೋ.
ಸರಿ, ನಾಳೆ ಅದು ಯಾವ ಥರ ಬೇಕು?
ಬೇಗ ಬೇಗ ಅವನ್ನೆಲ್ಲ ಇದ್ ಮಾಡ್ಕೊಂತೀಯ.
ಆಯ್ತು, ನಾಳೆ ನಿಂಗೆ ಯಾವ್ಯಾವ ಥರ ಬೇಕು ಹೇಳೆಲ್ಲ ನಿನ್ನ ಇಷ್ಟದಂಗೆ ಮಾಡ್ತೀನಿ.
ಹ್ಮ್, ಇದೇನು ಅಡ್ಗೆ ಮಾಡ್ತಿದ್ವಿ ನಾವು ಇಬ್ರು ಸೇರ್ಕೊಂಡು.
ಇಲ್ಲ, ಅದು ಒಂಥರ ಅಡುಗೆ ಮನೆ ಇದ್ದಂಗೆ, ಬೆಂಕಿ ಹಚ್ಚಿ ನೀರು ಕಾಯಿಸೋದು.
ಹಾ ಹಾ, ಹೌದಾ?
ಹ್ಞೂ, ಪಟ್ಟಣ ನಿನ್ನ ಹತ್ರ ಇರುತ್ತೆ, ಕಡ್ಡಿ ನನ್ನ ಹತ್ರ ಇರುತ್ತೆ, ಎರಡನ್ನೂ ಗೀರೋದು ಅಷ್ಟೆ.
ಹಾ ಹಾ ಹಾ.
ಹ್ಞೂ
ಏನೋ ನಿನ್ನಷ್ಟು ಟ್ಯಾಲೆಂಟ್ ಇಲ್ಲ ನಾನು.
ಹ್ಞೂ ಮುಂದೆ ನಾನು ಹೇಳ್ಕೊಡ್ತೀನಿ ಬಿಡು ಚಿನ್ನಿ.
ಹ್ಮ್.
ನಿನಗೆ ಡಾಗ್ ಇಷ್ಟನಾ ಕೌ ಇಷ್ಟನಾ?
ಆ.
ನಿನಗೆ ಡಾಗ್ ಇಷ್ಟನಾ ಕೌ ಇಷ್ಟನಾ?
ಡಾಗ್.
ಹೌದಾ?
ಹ್ಮ್.
ಹ್ಞೂ, ಸರಿ ಆಯ್ತು.
ಯಾಕ್ ಬೇಬಿ?
ನಾಳೆ ಟ್ರೈ ಮಾಡೋಣ ಅಂತ ಬೇಬಿ.
ಏ ಥೂ, ನೀನ್ ಹಂಗ್ ಕೇಳ್ದ?
ಹಾಂ,
ನಾನು ಏನೋ ಬೇರೆ ಅನ್ಕೊಂಡೆ.
ಅನ್ಕೊಂತೀಯ ಅನ್ಕೊಂತೀಯ.
ನಿಜವಾಗ್ಲೂ ಚಿನ್ನಿಮಾ.
ಹೋಗಲಿ ಬಿಡು ಬೇಬಿ, ನಾಳೆ ಮಾಡೋಣ, ನಿನ್ನಿಷ್ಟದಂತೆ ಮಾಡೋಣ.
ನಾನೇನ್ ಹಾಗೆ ಹೇಳಿಲ್ಲ, ನೀನೇ ಏನೇನೋ ಅನ್ಕೊಂತೀಯ ನನ್ ಬಗ್ಗೆ.
ಓಹೋ, ಅಂದ್ಕೊಳ್ಳೋದೇನೂ ಇಲ್ಲ ಕಣೆ ನಿನ್ನ ಹತ್ರ.
ಹಾ, ಏನು?
ಆ ಥರ ಅಂದ್ಕೊಳ್ಳೋಕ್ಕೇನು ಇಲ್ಲ ಕಣೆ ನಿನ್ನ ಹತ್ರ.
ಹೌದಾ?
ನಿಂದೆಲ್ಲ ನಂದಾಗ್ಬಿಟ್ಟೈತೆ.
ಅದಕ್ಕೆ.
ಅದಕ್ಕೆ ಅಂದ್ಕೊಳ್ಳೋದೇನಿಲ್ಲ, ಎಲ್ಲ ಅಂದ್ಕೊಂಡು ನೋಡು ಅನುಭವಿಸಿರೋದೇ ಇರೋದು.
ಹ್ಮ್ ಅದಕ್ಕೆ ನಾನು ಇವಾಗ ಬೋರ್ ಅಲ್ವಾ ನಿನಗೆ?
ಏಯ್, ಏನು ಗೊತ್ತಾ ಬೇಬಿ?
ಗೊತ್ತಿಲ್ಲ.
ನಿನಗೆ ಡೈರಿ ಮಿಲ್ಕ್ ಇಷ್ಟ ತಾನೇ?
ಹಾ ಹಾ, ನಂಗೆ ಡೈರಿ ಮಿಲ್ಕ್ ಇಷ್ಟ ಇಲ್ಲಪ್ಪ.
ಹಾಂ, ಮತ್ತು
ನಾನ್ ಯಾವ ಚಾಕ್ಲೇಟ್ ತಿನ್ನೋದಂತ ನಿನಗೆ ಗೊತ್ತಿಲ್ವಾ?
ಡೈರಿ ಮಿಲ್ಕು
ಅಲ್ಲ.
ಅದರೊಳಗಡೆ ಸಿಲ್ಕು.
ಮತ್ತ ಹೌದು.
ಹಾಂ, ಸಿಲ್ಕ್ನ ಒನ್ ಟೈಮ್ ತಿಂದ ತಕ್ಷಣ ಬೇಜಾರಾಯಿತು ಅಂತ ಬಿಟ್ಬಿಡ್ತೀಯಾ ಬೇಬಿ?
ಇಲ್ಲ ಬೇಬಿ, ಅರ್ಧ ತಿಂದು ಇನ್ನ ಅರ್ಧ ಇನ್ ಇನ್ನೊಂದ್ ದಿವ್ಸಕ್ಕೆ ಎತ್ತಿಕೊಂತೀನಿ.
ಮತ್ತು ಇದು ಹಂಗೆ ಬೇಬಿ,
ಹ್ಮ್.
ಒಂದಿನ ಮಾಡಿ ಬೇಜಾರಾಗಲ್ಲ ಬೇಬಿ, ಬೋರ್ ಆಗಲ್ಲ, ಮಾಡ್ತಾನೇ ಇರಬೇಕು ಟೇಸ್ಟ್ ಇನ್ನೂ ಚೆನ್ನಾಗಿ ಸಿಗಬೇಕಂದ್ರೆ.
ಹ್ಮ್.
ಹ್ಞೂ,
ಕೊಡದ್ ಕೊಟ್ಟೆ, ಸರಿಯಾಗಿರೋದನ್ನೇ ಕೊಟ್ಟೆ ಎಕ್ಸಾಂಪಲ್.
ಹೌದಾ?
ಹ್ಮ್.
ನಾಟುತ್ತಾ?
ಹ್ಮ್.
ಎಲ್ಲಿಗೆ ನಾಟ್ತು?
ಮನ್ಸಿಗೆ.
ಯಾವ ಥರ ನಾಟ್ತು?
ಹ್ಮ್. ನಿಂದು ತರ.
ನನ್ಗೊಂದು ಅಲ್ಲಿ ನಾಟ್ಕೊಂತ
ಹ್ಮ್.
ಜುಮ್ ಅನ್ಲಿಲ್ವ ಇವಾಗ ಮೈ?
ಹ್ಮ್. ಡ್ಯಾಶ್ ಅಂತು ಬಾ.
ಬರ್ತೀನಿ.
ಈ ಪೋಲಿ.
ಹ್ಞೂ,
I love you.
Love you too.
ನಾನು ನಿನ್ನಿಂದಾನೇ ಇಷ್ಟೊಂದು ಖುಷಿಯಾಗಿರೋದು ನನ್ನ ಜೀವನದಲ್ಲಿ. ಅಂದ್ರೆ ಮುಂಚೆನೂ ಖುಷಿಯಾಗಿದ್ದೆ,
ಹಾಂ,
ಆದ್ರೆ ಒಂದ್ ಸರ್ಟನ್ ಏಜ್ ಅಂತ ಬಂದಾಗ ನೀನ್ ನನಗ್ ತುಂಬಾ ಚೆನ್ನಾಗಿ ನೋಡ್ಕೊಂತಿದ್ಯಾ ಇವಾಗ.
ಹೌದಾ?
ಹೌದು.
ಹ್ಞೂ ಹ್ಞೂ. ಓಕೆ ಬೇಬಿ, ನಾಳೆ ಮಾತಾಡೋಣ, ಈಗ ಮಲ್ಕೋ.
ಹ್ಮ್. Bye, good night.
Good night, take care.
Take care.
ಕರ್ನಾಟಕದ ಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ಅಮರ್ನಾಥ್ ಭಟ್ ಪ್ರೀತಿ ಪ್ರೇಮ ವಿಚಾರ, ಹೆಣ್ಣು ಅಥವಾ ಗಂಡು ವಸೀಕರಣ, ಇನ್ನು ನಿಮ್ಮ ಯಾವುದೇ ಕಠಿಣ ಸಮಸ್ಯೆಗಳಿಗೆ ಕೆಲವೇ ನಿಮಿಷಗಳಲ್ಲಿ ನಾಗಸಾಧುಗಳಿಂದ ಶಾಶ್ವತ ಪರಿಹಾರ. ಶತಸಿದ್ಧ ಪರಿಹಾರದಲ್ಲಿ ಓಪನ್ ಚಾಲೆಂಜ್. ಹಿಂದೆ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಆರು ಮೂರು ಐದು ಆರು ನಾಲ್ಕು ಏಳು.